ಏನಾಗ್ತಿದ್ದು ಇಷ್ಟು ಸೀರಿಯಸ್ ಆಗಿ ತಗೋತಿದ್ದಿಲ್ಲ, nobody was taking serious. ಈ ಸಲ ಯಾಕಂತಾರೆ ಇಷ್ಟು ಸೀರಿಯಸ್?
ಈಗಾಗಲೇ ಅಲ್ಲಿ ನಾ ಹೇಳಿದ್ದೀನಿ, ಈ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಅಂತ ನೋಡಿಲ್ಲ ನಾವು. ನಮ್ಮ ತಿಳ್ತಪ್ಪಕ್ಕಿರಿ ಮೊದಲು ಏನು ಹಾಕೋತೋ ಗೊತ್ತಿಲ್ಲ, ಯಾವಾಗಲೂ ಐವರೋದು ಹಾಕೋತ ಬರ್ತಿದ್ವು. ಏನೋ ಒಂದು ಯಾವ ದೃಷ್ಟಿಕೋನದಿಂದ ಚುನಾವಣೆ ಮಾಡೋದಾರೋ ನನಗೆ ತಿಳಿತಾ ಇಲ್ಲ. ಮತ್ತು ಅದಕ್ಕೆ ಇವತ್ತು ಯಾಕಂದ್ರೆ ಇಷ್ಟು ಹಿಂಗೆ ಮಂದಿನ ಕೂರಿಸಿ ನಮ್ಮ ಪಿ ಕೆ ಪಿ ಅದು ಮಾಡಿಲ್ಲ ನಾವು. ಮತ್ತು ಯಾವ ರಾಜಕಾರಣಿ ಇದ್ರಾಗಿಲ್ಲ ಮೊದಲಿದ್ರ ಕೊಟ್ಟು ನಾವು ಅನ್ಕ ಭಾಗ್ಯ ಅಂತ ತಗೊಂಡಿದ್ದು ಡಿ ಸಿ ಸಿ ಬ್ಯಾಂಕ್ election. ಈ ಪ್ರತ್ಯಕ್ಷ ಕಂಡು ಬಂತು, ಎಲ್ಲರೂ ಬಂದಾರೆ ಇಲ್ಲಿ ಎಲ್ಲ ಪಿ ಕೇಸು ತೊಂಬತ್ತೆರಡರಾಗ ಇವತ್ತು ಎಂಬತ್ತು ಸೊಸೈಟಿ ಬ ಪ್ರತಿನಿಧಿಗಳು ಡೈರೆಕ್ಟರ್ಗಳು ಬಂದಾರೆ. ಅದಕ್ಕೆ ನಡೆದೆ, ಅದಕ್ಕೆ ನಾವು ಫೇಸ್ ಮಾಡಬೇಕಾಕೈತಿ ಇವತ್ತು, ಅದೇನು ತೊಂದರೆ ಇಲ್ಲ.
ಸರ್ ತಾವು ಸರ್ ತಾವು ತುಡುಗರ ಕಡೆ ಡಿ ಸಿ ಸಿ ಬ್ಯಾಂಕ್ ಕೊಡಬೇಡ ಅಂತ ಹೇಳಿದ್ರಿ. ತುಡುಗರಂದ್ರೆ ಯಾರು ಅಂತ ಸರ್?
ಆದ್ರೆ ಯಾರು ಹಿಂಗೆ ಹಂಗೆ ಹೇಳಕ್ ಬರ್ತೈತೆ ಹುಡುಗರ ಕಡೆ ಅಂತ.
ಅಲ್ಲ ಸರ್, ಯಾಕೆ ಪರೋ ಅಪರೋಕ್ಷವಾಗಿ ಯಾಕೆ ಮಾತಾಡ್ತಿದ್ದೀರಿ? ಡೈರೆಕ್ಟ್ ಆಗಿ ಹಂಗಾದ್ರೆ ರಣಾರಂಗ ಚಾಲೂ ಆಗಿದೆ, ಡೈರೆಕ್ಟ್ ಆಗಿ ಯಾಕೆ ಮಾತಾಡ್ತಿಲ್ಲ ಎ ಬಿ ಪಾಟೀಲ್ ಸಾಹೇಬರು ಅಂತ?
ಹ್ಮ್ ಡೈರೆಕ್ಟ್ ಏನು ಮಾತಾಡಲಿಲ್ಲ, ಇನ್ನು ಏನು ಬೇಕಾಗಿತ್ತು ತುಡುಗರು ಯಾರು ತುಡುಗು ಬರ್ತಾರ ಅವ್ರು ತುಡುಗರು.
ತುಡುಗರಂದ್ರೆ ಯಾರು ಅಂದ್ರೆ ಯಾರು ಮಾಡಿದಾರೆ ಸರ್ ಇಷ್ಟು ದಿನ ತುಡುಗರು?
ರಗಡ್ ಇದು ಭಾಳ ಮಟ್ಟ ಮಾಡಿದಾರ ತುಡುಗುಗಳು ಅಂತೂ ನೇಮ್ ಮಾಡೋಕ್ಕಾಗತ್ತೆ. ಈಗ ಈಗ ಒಳ್ಳೆಯ ಸಂಸ್ಥೆ ಇವತ್ತು D C C bank Ramesh Katti ಅವರು ಒಂದು ಅಧ್ಯಕ್ಷದಲ್ಲಿ ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದಾರೆ. ನಮ್ಮ ತಾಲೂಕಾ ರೈತರಿಗೆ ಬೆನಿಫಿಟ್ ಆಗಿದೆ, ಜಿಲ್ಲಾ ರೈತರಿಗೆ ಬೆನಿಫಿಟ್ ಆಗಿದೆ. ಅದಕ್ಕೆ ಅವ್ರು ಕೊಟ್ಟು ಕೊಡೋದು ತಪ್ಪೇನೈತಿ ಇವತ್ತು ಅಷ್ಟೇ. ಅದ್ರ ಜೊತೆಗೆ ಇವತ್ತು ಈಗ ಎಲ್ಲ ಇಲ್ಲ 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 ಏ ತಡಿ ತಡಿ ಇದು ಮುಗಿಸ್ತಾನೆ ತಡಿಯಪ್ಪ.
ರಮೇಶ್ ಸರ್, ನಿಮ್ ಕಡೆ ಆರ್ನೂರು ಕೋಟಿ ರೂಪಾಯಿ ಲೆಕ್ಕ ಕೇಳ್ತಾ ಇದಾರೆ ಸರ್.
ಇದ್ರ ಜೊತೆಗೆ ಈಗ Hukkeri taluka rural electric society ಚುನಾವಣೆ ಕೂಡ ಇವತ್ತು ಬಂದಿತ್ತು. ನಾಳೆ ಅದು ಒಂಬತ್ತನೇ ತಾರೀಕು ವೋಟರ್ ಲಿಸ್ಟ್ ಪಬ್ಲಿಷ್ ಆಕೈತೆ. ಒಂಬತ್ತಲ್ರಿ, ನಾವು ಒಂಬತ್ತನೇ ತಾರೀಕು ವೋಟರ್ ಲಿಸ್ಟ್ ಪಬ್ಲಿಷ್ ಆಕತ್ತೆ.
ಹ್ಮ್
ನಾವು ಅದನ್ನು ಕೂಡ ಇವತ್ತು ನಾವಿಬ್ಬರು ಎಲ್ಲರೂ ಕೂಡ ಮಾತಾಡಿ ಇವತ್ತು ಪ್ರತಿಯೊಂದು ಹಳ್ಳಿಗೆ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಕೂಡ ಇವು ಚುನಾವಣೆ ಮಾಡಕ್ಕೆ ನಾವು ಸನ್ನದ್ಧರಾಗಿದ್ದೀವಿ. ಇಬ್ಬರು ಕೂಡ ಮಾಡ್ತೀವಿ. ಜನರ ಸ್ಪಂದನೆ ಇವು. ಈಗ ನಾವು ಹೋಗಾನಿಂದ ಪ್ರತಿ ಹಳ್ಳಿಗೆ ಈಗ ಅವರವರ ಮೀಟಿಂಗ್ ಮಾಡಕತ್ತಾರೆ. ಕಾರ್ಯಕರ್ತರಾಗಲಿ ಲೀಡರ್ಸ್ ಆಗಲಿ ಭಾಳ ಒಂದು ಸಂತೋಷದಿಂದ ಇದ್ದಾರೆ. ಆಯ್ತು, ಇಬ್ಬರು ಕೂಡಿ ಬರ್ರಿ ನೀವು ಅಂತ ಕೂಡ ಹೇಳ ಆಮಂತ್ರಣ ಕೊಡಕತ್ತಾರ. ಪ್ರತಿಯೊಂದು ನಿನ್ನೆ ಸುಲ್ತಾನ್ಪುರದಾಗ ನೋಡಿದ್ನ್ಯಾ ಅಲ್ಲ, ನಿನ್ನ ಸುಲ್ತಾನ್ಪುರದಾಗ ಆಗಿದೆ, ಮೊನ್ನೆ ಚಿಕ್ಕಾಲಗಿದ್ದಾಗ ಯಾವ್ದು ಸೋಲಾಪುರದಾಗ ಆಗಿದೆ, ಅಮ್ಮನಿಗಾಗ ಆಗಿದೆ.
ಹ್ಮ್ ಸೊಲ್ಲಾಪುರದಾಗ.
ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ಈಗ ಶುರು ಆಗೈತಿ. ಈಗ ಈ ನುಡ್ಸೋಸಿ ಜಾಸೋ ಮುಗಿದ್ಬೇಕು ಅಲ್ಲಿ ಮಾಡೋದಾರ ಅವರು. ಹಿಂಗೆ ಕನಕಲದಾಗ ಆಗ್ಯದ. ಹಿಂಗೆ ಪ್ರತಿಯೊಂದು ಊರಾಗ ಮಾಡಕತ್ತಾರ. ನಾವು ಕೂಡ ಪ್ರತಿ ಹಳ್ಳಿ ಕೂಡ ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿ ಹೋಗಿ ರೂರಲ್ ಎಲೆಕ್ಟ್ರಿಕ್ ಸೊಸೈಟಿ ಪ್ರಚಾರ ಮಾಡೇ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಡಿ ಸಿ ಸಿ ಬ್ಯಾಂಕ್ ಪ್ರಶ್ನೆ ಇಲ್ಲ. ಈ ಪ್ರತ್ಯಕ್ಷ ತಾವು ನೋಡಿದ್ರಿ, ಈ ಪ್ರತ್ಯಕ್ಷ ತಾವು ನೋಡಿದ್ರಿ, ತೊಂಬತ್ತೆರಡರಾಗ ಎಂಬತ್ತು ಬಂದಾವ ಇಲ್ಲಿ. ಇಲ್ಲಿ ಓಟ್ ವಿರೋಧ ಯಾರು ಯಾರು ಎಷ್ಟು ಜನ ಅದಾರ ಅಲ್ಲಿ? ಹತ್ತು ಹದಿನೈದು ಜನ ವಿರೋಧ ಆದ್ರೆ ಅದೇನು ಅಲ್ಲ, ಆಗಬಾರ್ದಾಗಿತ್ತು. ದುರಾದೃಷ್ಟ ಇವತ್ತು ಆಗಿದೆ. ಮುಂದೆ ಚುನಾವಣೆ ಇವತ್ತು ಆಗಲಿ, ನಾವು we are ready to face also. ElectricSociety ಕೂಡ ಅದೇ ರೀತಿ ನಿಮ್ಗೆಲ್ಲರೂ ಕೂಡ ಇವತ್ತು ಅಭ್ಯರ್ಥಿಗಳನ್ನು ನಾವು ಆರಿಸ್ತೇವೆ.
ಈ ಇಲೆಕ್ಷನ್ ಕಾರಣಕರ್ತರು ತಾವ ಅಂತ ಹೇಳ್ತಾ ಇದ್ದಾರಲ್ಲ ಸರ್, ಈ ಇಲೆಕ್ಷನ್ ಕಾರಣಕರ್ತಕ ಈ ಇಲೆಕ್ಷನ್ ಆಗಾಕ ಕಾರಣಕರ್ತರು ನೀವು ಅಂತ ಹೇಳ್ತಾ ಇದ್ದಾರಲ್ಲ.
ಹ್ಮ್ ನಾವ ಎದ್ರದ್ದು
ಹಾಂ, ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ
ಮತ್ತೆ ಇಲೆಕ್ಷನ್ ನಾವ್ಯಾಕೆ ಕಾರಣ ಆಗ್ಬೇಕಾಗು?
ಈಗ ಅವಿರೋಧ ಆಯ್ಕೆ ಆಗೋ ಟೈಮ್ದೊಳಗೆ ಅದಕ್ಕೆ ಇಲೆಕ್ಷನ್ ತರಾಕ ಆಗಾಕ ನೀವ ಕಾರಣಕರ್ತರು ಅಂತ ಹೇಳ್ತಾರೆ.
ನಾವೇನು ವಿರೋಧ ಆಗಾಕ ಬೇಡ ಅಂತಿಲ್ಲ, ಎಲ್ಲ ಹಿಂದೆ ತಕೊಂಡು ಹೋಗ್ಲಿ.
ಅಂದ್ರೆ ಸರ್, ಪೈಲಾ ನಿರ್ದೇಶಕರು ನೀವು ಫ್ರೀ ಹ್ಯಾಂಡ್ ಆಗಿ ಕೆಲಸ ಮಾಡಕ್ ಬಿಟ್ಟಿಲ್ಲ ಅನ್ನುವಂತ ಆರೋಪ ಐತಿ sir.
ಕೇಳ, ಇಲ್ಲ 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 ಅವ್ರ ಕೇಳ One minute ತಡಿ, ಅವ್ರು ಹೇಳಿದ ಪ್ರಶ್ನೆ ಹೇಳ್ತೇನೆ. ಇವತ್ತು ಈಗ ಮೂರು ಸಲ ಚುನಾವಣೆ ಆದ್ರೆ ವಿರೋಧ ಮಾಡಿದ್ವಿ
ಆಗಿತ್ತು ಅವಿರೋಧ.
ನಾವೆಲ್ಲ, ನಾಮಿನೇಷನ್ ಕೊಟ್ಟರು ಹಿಂದೆ ತಕೊಂಡು ಹೋಗಿದ್ದಿಲ್ಲ. ಯಾಕ? ಸಂಘದ ಸಹಕಾರ ಸಂಘದಾಗ ಚುನಾವಣೆ ಬೇಡ ಅಂತ ಹೋಗಿ ಎರಡು ಪಾರ್ಟಿ ಇದ್ರು ಕೂಡ ನಾವು ಹಿಂದೆ ತಕೊಂಡು ಹೋಗಿದ್ದೀವಿ. ಈಗ ಯಾಕದ ಪ್ರಾಯಶ್ಚಿತ್ತ? ಚುನಾವಣೆ ನೀವು ತಯಾರು ಮಾಡಕತ್ತಾರ ಈಗ ಅವರು. ಅವರ ಹಳ್ಳಿ ಹಳ್ಳಿಗೆ ಹೊಂಟಾರ, ನಾವು ಎಲೆಕ್ಷನ್ ಎಲ್ಲ ಅವ್ರು ಹೇಳಿದ್ರೆ ಅವ್ರು ಹೇಳೋದನ್ನ ನಾವು ಹೇಳ್ಬೇಕಾಕತಿ.
ಈಗ ನೇರ ನೇರ ಆರೋಪ ಆರ್ನೂರು ಕೋಟಿ ರೂಪಾಯಿದ ಆರೋಪ ಮಾಡ್ತಾ ಇದ್ದಾರೆ ಸರ್. ಎಲ್ಲಿ ಕ ಹೋದಲ್ಲಿ ಏನಂತ ಲೆಕ್ಕ ಕೊಡ್ರಿ ಆರ್ನೂರು ಕೋಟಿ ರೂಪಾಯಿದು ಅಂತ.
ಎಲ್ಲಿ ಯಾರಿಗೆ
ಆ, ರಮೇಶ್ ಕತ್ತಿ ಸರ್,
ಅಲ್ಲ, ಎದ್ರದ್ದು ಎದ್ರದ್ದು ಲೆಕ್ಕ
Sugar factory, Heera sugar.
ಈ factory sir, Heera sugar.
ಹ್ಮ್
ಅಲ್ಲ, ಹಿರಾಶಿಗೋರ್ದು ಆರ್ನೂರು ಕೋಟಿ ರೂಪಾಯಿ ಆದ ಬಗ್ಗೆ ಜನರಲ್ ಬಾಡಿ ಕರೆದ ಅದ್ರ ಇತಿಹಾಸ ಎಲ್ಲ ಹೇಳಿದನ್ನ. ಮತ್ತೆ ಈಗ ನಾಳೆ ಹಾದಿ ಹೋಗಾರು ಬರೋ ಹಾದಿಯಲ್ಲಿ ಹೋಗಾರು ಬರೋರು ನಂಗೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡ್ರಿ ಅಂದ್ರೆ ನಾನು ನನ್ನ ಮಾಲಕರನ್ನ ಮಟ್ಟ ಮಾಡಿಸ್ತೇನೆ, ಅವ್ರು ಇವ್ರಿಗೆ ಮಾಡ್ಸಕ್ಕಾಗಂಗಿಲ್ಲ. ಮತ್ತು ವಿಶೇಷವಾಗಿ ಆರ್ನೂರು ಕೋಟಿ ಮಾಡುವಾಗ ಮೊದಲು ಐದು ಸಾವಿರದಿಂದ ಹತ್ತು ಸಾವಿರ ಟಿ ಸಿ ಡಿ ಮಾಡೈತಿ. ಮತ್ತು ಇಥನಾಲ ಒಂದು ಇದ್ದದ್ದು ಒಂದು ಐವತ್ತು ಅರವತ್ತೈದು ಇದ್ದದ್ದು ಅದು ಒಂದು ಐವತ್ತು ಮಾಡಿದಾರೆ. ಅದ್ರ ಜೊತೆಗೆ ಐದು ಮೆಗಾವ್ಯಾಟ್ ಇದ್ದದ್ದನ್ನು ಐವತ್ತ ನಾಲ್ಕು ಮೆಗಾವ್ಯಾಟ್ ಕೋಜನ್ ಮಾಡೈತಿ. ಸ್ವಾಭಾವಿಕವಾಗಿ ಸಾಲ ಆಗೈತಿ. ಮತ್ತು ಮೊದಲು ಎಷ್ಟು ಹತ್ತು ಲಕ್ಷ ಟನ್ ಕ್ರಷಿಂಗ್ ಮಾಡ್ತಿದ್ವಿ, ಬಟ್ ಈಗ ಶುಗರ್ ಫ್ಯಾಕ್ಟ್ರಿಗಳು ಭಾಳ ಆಗೋದ್ರಿಂದ ಭಾಳ ಆಗೋದ್ರಿಂದ ಕ್ರಷಿಂಗ್ ಕೆಪಾಸಿಟಿ ಸಪ್ಲೈ ಕಬ್ಬು ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಆ ಒಂದು ದೃಷ್ಟಿಯಲ್ಲಿ ಕಳೆದ ಒಂದು ಐದಾರು ವರ್ಷದಲ್ಲಿ ನಾವು ನೋಡಿದ್ರೆ ಐದು ಆರು ಏಳು ಲಕ್ಷ ಮಾತ್ರ ಕ್ರಷಿಂಗ್ ಆಗಾಕತ್ತೈತಿ. ಇವೆಲ್ಲ ಕಾರಣಗಳನ್ನ ಕೂಡ್ಕೊಂಡು ಇವತ್ತು ಪ್ರೈವೇಟ್ ಶುಗರ್ ಫ್ಯಾಕ್ಟ್ರೀಸ್ ಭಾಳ ಆಗ್ಯಾವ, ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರೀಸ್ ಬ್ಯಾಂಕಿನ ಕಾಯ್ದೆ ಕಾನೂನುಗಳು ಭಾಳ ಬಂದಾವ. ಹೀಗೆಲ್ಲ ಅನಿವಾರ್ಯ ಕಾರಣಗಳಿಂದ ಆಗಿರ್ತಕ್ಕಂಥ ಸಂದರ್ಭವನ್ನ ಷೇರುದಾರರ ಸರ್ವಸಾಧಾರಣ ಸಭೆಯಲ್ಲಿ ಸಂಪೂರ್ಣವಾಗಿ ವಿವರಣೆ ಮಾಡಿದ್ದೀನಿ. ಅದನ್ನ ಯಾವ್ದಕ್ಕೆ ಆಗೈತೆ ಅನ್ನೋದ್ರ ಬಗ್ಗೆ ಇವೆಲ್ಲ ಹೆಚ್ಚಿನ ಕೆಲಸಗಳು ಮಾಡುವಂಥ ಸಂದರ್ಭದಲ್ಲಿ ಆಗ್ಯದ. ಬಟ್ ಇವತ್ತು ರೈತರು ಸಹಿತ ಈಗಾದ್ರೂ ಯಾರ ಕಡೆ ಇದ್ರೂ ಸಹಿತ ಸಹಕಾರಿ ಕ್ಷೇತ್ರ ಉಳಿಬೇಕಾದ್ರೆ ರೈತರು ಒಂದು ಸ್ವಲ್ಪ ಸಹನ ತಗೋಬೇಕು. ರೈತರು ಸಹಿತ ತಾವು ಬೆಳೆದಂಥ ಕಬ್ಬ ಕಬ್ಬಿನ ಬೆಳೆಯನ್ನ ಕಬ್ಬನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಟ್ರೆ ಇನ್ನೂ ಅದಕ್ಕೆ ಏನಂತ ತೊಂದರೆ ಆಗಂಗಿಲ್ಲ, ಇನ್ನೂ ಒಳ್ಳೇದಾಗ್ತೈತಿ. ರೈತರ ತಲೆ ಏನ್ ಬಂದೈತಿ, ಲಗೋಟು ಹೊಟ್ಟೆ ನಮ್ಮ ಪಡ ಖಾಲಿ ಆಗ್ಲಂತ.
ಬಡ ಲಗುಟ್ ಖಾಲಿ ಆಗ್ಲತ್ತಂದ್ರೆ ಮತ್ತೆ ಹತ್ತು ಲಕ್ಷ ಕ್ರಷಿಂಗ್ ಆಗಂಗಿಲ್ಲ. ಹತ್ತು ಲಕ್ಷ ಕ್ರಷಿಂಗ್ ಆಗಂಗಿಲ್ಲ ಅಂದ್ರೆ ಈಗ ನಾವು ತೆಗೆದ ಸಾಲ ಮ್ಯಾಗಿನ ಬಡ್ಡಿ ಏನು ಕಡಿಮೆ ಆಗಂಗಿಲ್ಲ. ಆ ಬಡ್ಡಿ ಹಾಕ ಹೆಚ್ಚಾಕೋತ ಹೋಗ್ತೈತಿ. ಆ ಬಡ್ಡಿ ಹಾಕ ಹೆಚ್ಚಾಕೋತ ಹೋದಾಗ ಕಂತು ತುಂಬಾಕ ಮತ್ತೆ ಸಾಲ ಮಾಡ್ಬೇಕಾಕತಿ. ಇವು ಅನೇಕ ಕಾರಣಗಳಿಂದ ಇವತ್ತು ದಿವಸ ಆಗಿರ್ತಕ್ಕಂಥ ಸಂದರ್ಭವನ್ನ ನಾವು ಸರ್ವಸಾಧಾರಣ ಸಭೆಯಲ್ಲಿ ಎಲ್ಲಾ ರೈತರಿಗೆ ಮನಮುಟ್ಟುವಂತೆ ಎಲ್ರಿಗೂ ನಾ ಹೇಳಿ ಹೇಳಿದನ. ಮತ್ತು ಅದಕ್ಕೆ ಅವ್ರು ಆ ದಿವಸ ಅವ್ರ ಯಾರು ಬಂದಿರಲಿಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ, ಅಥವಾ ಅವ್ರ ಜೊತೆ ಅವ್ರ ಜೊತೆ ಇದ್ದವ್ರು ಅವ್ರಿಗೆ ಹೇಳಿದಾರ ಗೊತ್ತಿಲ್ಲ. ಅದಕ್ಕಿದು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅಪಪ್ರಚಾರದ ಒಂದು ಕೆಲವೊಂದು ವಿಷಯಗಳು ಇರ್ತಾವೆ ಸ್ವಾಭಾವಿಕವಾಗಿ. ಅವ್ರು ನಮ್ಮ ಮ್ಯಾಗ ಮಾಡೋದು, ನಾವು ಅವ್ರ ಮ್ಯಾಗ ಮಾಡೋದು, ಇದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ.
ಇಷ್ಟೆಲ್ಲ ನೇರ ನೇರ ಆರೋಪ ಮಾಡಿದ್ರು ರಮೇಶ್ ಕತ್ತಿ ಅವ್ರು ಯಾಕೆ ಸುಮ್ಮನೆ ಕುಂತಿದಾರಂತ ಕೆಲವೊಂದು ಕಡೆ ಎಲ್ಲ ಚರ್ಚೆ ಆಗ್ತದೆ.
ಅದರಲ್ಲಿ ಸತ್ಯಾಂಶ ಇಲ್ಲ. ಸತ್ಯಾಂಶ ಇಲ್ಲದೆ ಇದ್ದಾಗ ಅದಕ್ಕೆ ಪ್ರತಿಕ್ರಿಯೆ ಯಾಕೆ ಕೊಡ್ಬೇಕು? ಸತ್ಯಾಂಶ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಪ್ರತಿಕ್ರಿಯೆ ಅವಾಗ ಪ್ರತಿಕ್ರಿಯೆ ಕೊಡುವ ಅವಶ್ಯಕತೆ ಇಲ್ಲ. ಮತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳ ಮಾಲಕರ ಬೇರೆ, ಅವ್ರಿಗೆ ಆ ಸತ್ಯಾಂಶ ಗೊತ್ತದ. ಪ್ರತಿ ಹಂತ ಹಂತದಲ್ಲೂ ಅವರು ಪ್ರತಿ ಸರ್ವಸಾರ ವಾರ್ಷಿಕ ಸರ್ವಸಾಧಾರಣ ಸಭೆ, ಪ್ರತಿಯೊಂದು ಸಭೆಯಲ್ಲೂ ಸಹಿತ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರ್ತೀವಿ. ಇವ್ರು ಚುನಾವಣೆ ಬಂದಾಗ ಮಾತ್ರ ಅದನ್ನ ನೆನೆಸ್ಕೊಂಡ್ ಬಂದ್ಬಿಡ್ತಾರೆ. ಅದು ಚುನಾವಣೆ ಬಂದಾಗ ಮತ್ತು ಇವೆಲ್ಲ ಆದಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದರಲ್ಲಿ ಆರೋಪ ಮಾಡೋದು ಸ್ವಾಭಾವಿಕ. ಈಗ ನನ್ನ ಮ್ಯಾಗೂ ಮಾಡ್ಬೋದು, ಇವ್ರ ಮ್ಯಾಗೂ ಮಾಡ್ಬೋದು, ಮತ್ತೊಬ್ರು ಇನ್ನೊಬ್ರು ನನ್ನ ಮ್ಯಾಗೂ ಮಾಡ್ಬೋದು. ಇದು ಸ್ವಾಭಾವಿಕ ಚುನಾವಣೆ ಬಂದಾಗ.
ಅವ್ರು ಮಾಡೋದ್ರು ನೀವ್ಯಾಕೆ ಮಾಡಿರಲ್ಲ ಅಂತ ಕೇಳ್ದಾರ ಸರ್
ನಮಗೆ ಅವಶ್ಯಕತೆ ಇಲ್ಲ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗದಾವ. ನಾವು ಮಾಡಿದಂಥ ಒಳ್ಳೆಯ ಕೆಲಸಗಳು ನಮ್ಮ ಕೈಯಾಗದಾವ. ಮೂವತ್ತು ವರ್ಷದಲ್ಲಿ ಒಂದು ಉದ್ದೇಶವಾಗಿ ಇವತ್ತು ಹೇಳ್ಬೇಕಂತಂದ್ರೆ, ಇವತ್ತು ಇದೇ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಇದ್ದಾಗ, ಇವರು ಕುಮಾರಣ್ಣನೂ ಮುಖ್ಯಮಂತ್ರಿ, ಇದು ಕುಮಾರಣ್ಣನೂ ಮಂತ್ರಿ ಇದ್ದರು, ಉಮೇಶ್ ಅಣ್ಣನೂ ಮಂತ್ರಿ ಇದ್ದರು. ಮುಚ್ಚಿ ಹೋಗಿತ್ತು ಎಲೆಕ್ಟ್ರಿಕಲ್ ಸೊಸೈಟಿ. ಮುಚ್ಚಿ ಹೋದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಇಬ್ಬರು ಹೋಗಿ ಜೆ ಎಚ್ ಪಟೇಲರ ಮುಂದೆ ಕುಂತು ಸಹಾಯಧನ ತಂದಾಗ ಮತ್ತೆ ಪುನಶ್ಚೇತನ ಆಗಿ ಇವತ್ತು ಇವತ್ತು ಒಂದು ಒಳ್ಳೆ ಹಂತಕ್ಕೆ ಇವತ್ತು ದಿವಸ ಬರಲಿಕ್ಕೆ ಕಾರಣೀಭೂತರು ದಿವಂಗತ ಉಮೇಶ್ ಕತ್ತಿ ಮತ್ತು ಎ ಬಿ ಪಾಟೀಲ್ ಅನ್ನೋ ಮಾತನ್ನ.
ಅಲ್ಲ, ಎ ಬಿ ಅಣ್ಣಗೌಡ ಪಾಟೀಲ್ ಚೇರ್ಮನ್ ಇದ್ರು.
ಚೇರ್ಮನ್ ಇದ್ರು, ಹೆಬ್ಬಾಳ ಅಣ್ಣಗೌಡ ಪಾಟೀಲ್ ಚೇರ್ಮನ್ ಇದ್ರು ಆ ಟೈಮ್ದಾಗ, ಮುಚ್ಚು ಟೈಮ್ದಾಗ.
ಎಂಟು ದಿವಸ ಪಾಪ ಬಂದು ಕೂತಿದ್ರು ಅಲ್ಲೇ ಬೆಂಗಳೂರ್ಕ.
ಸರ್. ಡಿ ಸಿ ಸಿ ಬ್ಯಾಂಕ್ ಕಟ್ಟಡ ನಿರ್ಮಾಣದ ಇನ್ನು ಹೊಸ ಆಫೀಸ್ ಆತಲ್ಲ ಸರ್, ಅದರದಾಗೂ ಸಾಕಷ್ಟು ಅವ್ಯವಹಾರ ಆಗೈತಿ, ಸ್ಕ್ವೇರ್ ಫುಟ್ ಲೆಕ್ಕ ಭಾಳ ಆಗೈತಿ.
ಹ್ಮ್
ಮೊನ್ನೆ ಬಹಿರಂಗ ಸಭೆಯಲ್ಲಿ ಆರೋಪ ಮಾಡಿದ್ರು ಸರ್ ತಮ್ಮ.
ಸ್ವಾಭಾವಿಕ ರೀ, ಅದನ್ನ ಆರೋಪಗಳು ಮಾಡೋರ್ನ ಇಡ್ ದಿವಸ ಈಗ ಕಟ್ಟಿ ಎಂಟು ವರ್ಷ ಆತದ, ಕಟ್ಟಿ ಎಂಟು ವರ್ಷ ಆತರು ಅದ್ರ ಮತ್ತೆ ಕೂಲಂಕುಷವಾಗಿ ಅದು ಪರಿಶೀಲನೆ ಮಾಡ್ಬೋದು.
ಸರ್, ಆರೋಪಗಳಿಗೆ ಉತ್ತರ ಕೊಡ್ತೀರಾ ಅಂತ ಸರ್?
ಆರೋಪಗಳಿಗೆ ಉತ್ತರ ಕೊಡಕ್ಕೆ ನಾ ಖಾಲಿ ಇಲ್ಲ, ನನಗೆ ಮಂದಿ ಕೆಲಸಗಳು ಅದಾವ, ಕೆಲಸ ಮಾಡಬೇಕು. ಆರೋಪ ಮಾಡಕ್ಕೆ ಅವ್ರು ತಯಾರದಾರ, ಬಟ್ ಆರೋಪಗಳಿಗೆ ಉತ್ತರ ಕೊಡೋದು ಸತ್ಯಾಂಶ ಇದ್ರೆ ಕೊಡ್ಬೋದು. ಮತ್ತು ಸುಳ್ಳು ಆರೋಪ ಮಾಡೋದನ್ನ ಯಾಕೆ ನೀವು ಇದನ್ನ ಹೇಳ್ತೀರಿ? ಈಗ ಈಗ ನೀವು ಯುದ್ಧ ಮಾಡುವ ಕುದುರೆ ತಂದ ಮದುವೆ ಮೆರವಣಿಗೆ ಕುಣಿ ಅಂತ ಕುಣಿತೈತಿ, ಅದು ಕುದುರೆ ಕುದುರೆ ಆ ಯುದ್ಧ ಮಾಡೋದು ಅದ್ರ ಕೆಲಸ. ಕುಣಿ ಕುದುರೆ ಕುಣಿ ಕುದುರೆಗಳು ಬೇರೆ. ಹಂಗ ಈಗ ನಾವು ಆರೋಪ ಮಾಡಕ್ ನಾವು ಖಾಲಿ ಇಲ್ಲ, ಅವರು ಇಲ್ಲ ನಾವು ಇಲ್ಲ. ವಿಶೇಷವಾಗಿ ತಮ್ಮ ಮುಖಾಂತರ ಡಿ ಸಿ ಸಿ ಬ್ಯಾಂಕು ಮತ್ತು ಬರುವಂತ ಎಲೆಕ್ಟ್ರಿಕ್ ಸೊಸೈಟಿ ಬಗ್ಗೆ ಏನೇನು ಅನ್ನೋದ್ ಬಗ್ಗೆ ವಿಷಯಗಳ ಬಗ್ಗೆ ಹೇಳಕ್ ಒಂದ ಪತ್ರಿಕಾಗೋಷ್ಠಿಯನ್ನು ಕರೆದ.
ಸರ್, ಮೊನ್ನೆ ಸಂಕೇಶ್ವರ ಸಭೆಯಲ್ಲಿ ತಾವು ಭಾಷಣ ಕೇಳಿರ್ಬೋದು ಸರ್. ಎಂಟು ಹನ್ನೆರಡು ಗಂಟೆ ತನಕ ಮಲ್ಕೋತಾರ ಅವ್ರ, ನಾವು ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮಾತಾಡಿದ್ರು ಸರ್.
ಬಹುಶಃ ಅವ್ರದ್ದು ಹೇಳೋದು ನನಗೆ ಹೇಳಿದಾರೆ ಕಾಣ್ತೈತಿ. ಯಾಕಂದ್ರೆ ಮುಂಜಾನೆ ಪೌಣೆ ಐದಕ್ಕೆ ಎದ್ದ ಆರಕ್ಕಂದ್ರೆ ಮತ್ತೆ ತಿರುಗಿ ನಾ ಆರು ಕಿಲೋಮೀಟರ್ ವಾಕಿಂಗ್ ಬಂದು ವಾಕಿಂಗ್ ಮಾಡಿ ಬಂದು ನಲ್ವತ್ತು ಮಿನಿಟ್ ಜಿಮ್ ಮಾಡಿ ಏಳ ಏಳುವರೆ ಅಂದ್ರೆ ನಾನು ಸ್ನಾನ ಮಾಡಿ ಕೆಳಗಡೆ ಬಂದು ಹಣ್ಣು ತಿಂದು ಜನಸೇವೆ ಮಾಡಕ್ಕೆ ನಾನು ರೆಡಿ ಇರ್ತೀನಿ. ಬಹುಶಃ ತಾವು ಬೇಕಾರೆ ಮತ್ತು ಜನರು ಕೇಳಿ ನಡೀತಿತ್ತ ಅದ ಇನ್ನೂ ಕೆಳಗೆ ಕೆಳಗೆ ಜನ ಅದಾರ. ಎಂಟು ಒಂಬತ್ತು ಗಂಟೆಗೆ ಹೋದಾಗ ಒಮ್ಮೆ ರಮೇಶ್ ಕತ್ತಿ ನಿಮ್ಗೆ ಭೇಟಿ ಆಗ್ತಂದ್ರೆ ಬೇಕಾದ್ರೆ ನೀವೇ ಕೇಳ್ರಿ, ಪ್ರಾತ್ಯಕ್ಷಿಕೆ ಮಾಡ್ರಿ.
ಸಾವುಕಾರ ಸಾವುಕಾರ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ರಿ ನಿಮ್ಮ ಹಗರಣಗಳನ್ನು ಸರ್ಕಾರ ಮುಖಾಂತರ ತನಿಖೆ ಮಾಡಿಸ್ತಂತ ಹೇಳ್ತಾರ ಅವ್ರು ನಿಮ್ಮ ಹಗರಣಗಳ ಬಗ್ಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಹಗರಣದ ಬಗ್ಗೆ ನೀವೇನು ಹೇಳ್ತೀರಿ?
ಸ್ವಾಗತ ಮಾಡ್ತಾವ.
ಸ್ವಾಗತ.
ಎಸ್,
ರೈಟ್. ಈಗ ಆರೋಪ ಮತ್ತು
ಮಾಡ್ಲ ತನಿಖೆ ಮಾಡ್ತಿಲ್ಲ.
ಯಾರು ಮಾಡ್ರಿ, ನಾವು ನಾಳೆ ರೆಡಿ ಇದೀವಿ.
ಏ ಇಲ್ಲ ಅಲ್ಲ, ಆರೋಪ ಮತ್ತು ಪ್ರತ್ಯಾರೋಪಗಳು ಅಂದ್ರ ಅವ್ರದ್ದು ತೇಜವದೇ ನಿಮ್ದು ತೇಜವದೇ.
ಹ್ಮ್ ಹ್ಮ್ ಹ್ಮ್
ಅಂದ್ರ ಈಗ ಏನಾಗ್ಯದ, ಈಗ ಜನಕ್ಕೆ ನೀವು ನಾವು ಮತ ಕೆಳಕ್ ಹೋಗೋರಿದೀವಿ, ಆದ್ರ ಮನುಷ್ಯನ ಭಾವನೆಗಳು ಏನದಾವಲ್ರಿ, ಅವು ಜನ ಎಲ್ಲೋ ಒಂದ್ ಕಡೆ ಹಳ ಹಿಡಿಯಾಗದಾವ. ಅದಾಗಬಾರ್ದು ಅನ್ನೋದು ನನ್ನ ಮೊದಲ.
ಇವತ್ತು ನೋಡ್ರಿ, ರಮೇಶ್ ಕತ್ತಿ ಏನ್ ಅನ್ನೋದು ಹುಕ್ಕೇರಿ ತಾಲೂಕಿನ ಜನರಿಗೆ, ನನ್ನ ಜಿಲ್ಲೆ ಜನರಿಗೆ ಗೊತ್ತೈತಿ.
ಹಾ ಹ್ಮ್
ಅವ್ರ ಇವ್ರ ಕಡೆಯಿಂದ ಸರ್ಟಿಫಿಕೇಶನ್ ತಗೊಳ್ಳೋದು ನನಗೇನು ಅವಶ್ಯಕತೆ ನನಗೇನು ಅವಶ್ಯಕತೆ ಇಲ್ಲ. ರಮೇಶ್ ಕತ್ತಿ ಏನ್ ಅದಾನ, ಅವ್ ಕರಪ್ಟ್ ಅದಾನ, ಏನ್ ಅದಾನೋ, ಹೆಂಗ್ ಅದಾನೋ, ಏನ್ ಶೀಟ್ನ್ಯಾವ ಅದಾನೋ, ಖರೆ ಮಾತಾಡ್ತಾನೋ ಸುಳ್ಳು ಮಾತಾಡ್ತಾನೋ, ನನ್ನ ತಾಲೂಕಿನ ಜನಕ್ಕೆ ನನ್ನ ಜಿಲ್ಲೆಯ ಜನತೆಗೆ ಗೊತ್ತೈತಿ. ಅದ್ರ ಬಗ್ಗೆ ನಾನು ಯಾರ ಸರ್ಟಿಫಿಕೇಟ್ ತಗೊಳಕ್ ನಾನು ಅವಶ್ಯಕತೆ ಬಯಸೋದಿಲ್ಲ.
D C C bank D C C bank ಇಪ್ಪತ್ತಾರು ಸಾವಿರ ಕೋಟಿ ಇಪ್ಪತ್ತಾರು ಕೋಟಿನೋ ಲಾಸ್ ಆಗಿರ್ತಾರೆ. ಆವಾಗ ನೀವು ನಿಮ್ ಕೊಳ ಹಾಕೊಂಡ್ರಿ.
ಹೌದು, ಇಪ್ಪತ್ತೆರಡು ಕೋಟಿ
ಆ ನಂತರ ಅದನ್ನ ಹಾ ಆ ನಂತರ ಅದನ್ನ ಸದೃಢ ಮಾಡಿರಿ.
ಎಲ್ಲವಾಗ ಯಾರೋ ಒಬ್ಬ ಅಧ್ಯಕ್ಷ ಆಗಕ್ ಬರ್ಲಿಲ್ರಿ. ನಾವು ಇವರ ನೀನ ಉಮೇಶ್ ಅನ್ಕರ್ ನೀನಾಗ ಕೂಡ ಆಗಿದ್ದೆ ನಾನು.
ಅಲ್ಲ, ನಿಮ್ ಭಾಷಣದಾಗ ಹೇಳ್ರಿ.
ಸರ್, ಅವ್ರು ಹೇಳ್ತಾರೆ ಸರ್, ನಿಮ್ಮನ್ನ ನೀವು ಅನಿವಾರ್ಯವಾಗಿ ನಿಮ್ಮನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಸೂಚಕರು ಮಾಡಿ ನಾವು ಕರ್ಕೊಂಡು ಬಂದು ಅಧ್ಯಕ್ಷ ಮಾಡಿದ್ವಿ ಅಂತ ಹೇಳಿ ಸರ್ ಮಾನ್ಯ ಅಣ್ಣ ಬಾಲಚಂದ್ರ ಜಾರಕಿಹೊಳಿ ಅವ್ರು ಹೇಳ್ತಾರೆ ಸರ್.
ಹಾ.
ಈ ಮಾತು
ಅಲ್ಲಲ್ಲ, ಇದಕ್ಕೆ ಅವ್ರು ಹೇಳೋದು ಸರಿ ಇದೆ.
ಹಾಗೆಲ್ಲಿದ್ದ ಅನಸಾಬ್ದಲ್ಲಿ
ಅವಾಗ ಅವ್ರು ಇದ್ರಿಕಿಲ್ಲ.
ಈ ಒಂಬತ್ತು ವರ್ಷ ಹಿಂದೆ ಆಗುತ್ನ್ಯಾಗ ಒಂಬತ್ತು ವರ್ಷ ಹಿಂದೆ ಆಗುತ್ನ್ಯಾಗ ಅವರು ಸೂಚಕ ಆಯ್ತು, ಮತ್ತೆ ಹೊಳ್ಳಿ ತಕೊಂಡ್ರಂತ
ಒಂಬತ್ತು
ಯಾವುದು?
ಅಣ್ಣಾ ಸಾಬ್ ಜೊಲ್ಲೆ.
ಹಾ, ಇಲ್ಲ, ಅವರು ಆನಂದ್ ಮಾಮನಿಯವರು ಸೂಚಕರು ಅಣ್ಣಾ ಸಾಬಣ್ಣ, ಮತ್ತು ಆನಂದ್ ಮಾಮನಿಯವರು ಅನುಮೋದಕರು.
ಹ್ಞೂ.
ಈಗ ನಾವೇನು ಒಪ್ಕೊಳಕತ್ತೀವಲ್ಲ, ಈ ಸ್ವಚ್ಛ ಅವ್ರು ಕೇಳಿದಾರ ಅದು ಸರಿ ಐತಿ.
ಅಲ್ಲಲ್ಲ, ಅದು ಒಳಗಿನವರು ಹೊರಗಿನವ್ರು ಪ್ರಶ್ನೆ ಬಂದಾಗ ಅದು ಬರ್ತದೆ.
ಹ್ಮ್ ಯಾವುದು?
ಅದು ಹೊರಗಿನವ್ರು ಇಲ್ಲಿ ಬರಬಾರ್ದು ಅಂತ ಅನ್ನೋದಕ್ಕೆ ಅವಾಗ ಇವ್ರನ್ನ ಅಧ್ಯಕ್ಷ ಮಾಡುವಾಗ ನಾವು ಇಬ್ಬರೇ ಇದ್ರು, ಇವರು ನಮ್ಮ ಕಡೆ ಏಳ, ಹತ್ತನೇ ಅವ್ರ ಕಡೆ ಎಂಟ.
ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ನಾವೆಲ್ಲ ಸಪೋರ್ಟ್ ಕೊಟ್ಟು ಇವ್ರಿಗೆ ಅಧ್ಯಕ್ಷನ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವಾಗ ನಾವು ಒಳಗಿನವ್ರು ಇದ್ದೀವಿ. ಈಗ ಯಾಕೆ ಹೊರಗಿನವ್ರು ಹಾಕಿವಿ ನಾವು?
ಅದು ಜಿಲ್ಲಾ ಲೆವೆಲ್ ರೀ, ಜಿಲ್ಲಾ
ನಾ
ಇದು ಇದು ವಾದರೆ ವಾದ.
ಲೆವೆಲ್ ಅದು.
ಅಲ್ಲ, ಜಿಲ್ಲಾ ಲೆವೆಲ್ ಅಲ್ಲಲ್ಲ, ಜಿಲ್ಲಾ ಲೆವೆಲ್ ದೃಷ್ಟಿಕೋನ ಇಟ್ಕೊಂಡು ಮಾತಾಡಿದ್ರು, ತಾಲೂಕಾ ಲೆವೆಲ್ ಇಟ್ಕೊಂಡು ಮಾತಾಡಿದ್ರು.
ನೀವು ಹೊರಗಿನವ್ರು ಹೊರಗಿನವ್ರು ಹತ್ತಿರಲ್ಲ.
ಜಿಲ್ಲಾ ಜಿಲ್ಲಾ ಲೆವೆಲ್ ಸರ್.
ಹಾ, ಜಿಲ್ಲಾ ಲೆವೆಲ್ ಆದ್ರೆ ಹೊರಗಿನವ್ರನ್ನು ಪ್ರಶ್ನೆ ಬರಂಗಿಲ್ಲ. ನಾನು ಆ ದಿವಸ ಸಭೆ ಉದ್ದೇಶ ಮಾತನಾಡಿದ್ದು ನಮ್ಮ ತಾಲೂಕು, ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಹೊರಗಿನವರಿಗೆ ಅವಕಾಶ ಇಲ್ಲ ಅನ್ನೋ ಸಲುವಾಗಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಈಗೂ ನನ್ನ ನಿಲುವು ಅದ ಐತಿ, ಮುಂದೂ ನನ್ನ ನಿಲುವು ಅದ ಇರ್ತೈತಿ. ಜಿಲ್ಲಾ ಲೆವೆಲ್ದಾಗ ಹದಿನೈದು, ಅವಾಗ ಹತ್ತು ತಾಲೂಕು ಇದ್ವು, ಈಗ ಹದಿನೈದು ತಾಲೂಕು, ಎಲ್ಲರೂ ನಾವು ಒಂದ.
ಒಂದು ಕೂಡ ಬ್ಯಾಂಕ್ ಸಂಸ್ಥೆ ನಡೆಸ್ಕೊಂಡು ಹೋಗ್ಬೇಕು. ಆದ್ರೆ ಅವ್ರ ವಿಚಾರ ತಾಲೂಕಾ ಲೆವೆಲ್ದಾಗೋ ಜಿಲ್ಲಾ ಲೆವೆಲ್ದಾಗ ವಿಚಾರ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಜಿಲ್ಲಾ ಲೆವೆಲ್ದಾಗ ವಿಚಾರ ಮಾಡಿದ್ರೆ ಅವ್ರು ತಾಲೂ ಅವರು ಅದು ಅವ್ರ ತಪ್ಪು ಕಲ್ಪನೆ. ಈಗ ಒಂದು ವೇಳೆ ನಮ್ಮ ತಾಲೂಕಾ ಲೆವೆಲ್ದಾಗ ಹೇಳಿದ್ರೆ ನಾನು ಸರಿ, ನನ್ನ ತಾಲೂಕಿನ ನಮ್ಮ ತಾಲೂಕಿನಾಗ ಯಾರು ಹೊರಗಿನವ್ರು ಬರಕೂಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದೀನಿ. ಈಗೂ ಅದಕ್ಕೆ ಬದ್ಧನಿದ್ದೀನಿ, ಮುಂದೂ ಬದ್ಧನಿರ್ತೀನಿ.
ಇದೇ ಭಾಷಣ ಮಾಡ್ತ ಹೇಳಿದ್ರಿ, ಹೋದವ್ರು ಹೊಳ್ಳಿ ಬರಲಿ ಅಂತ ಹೇಳಿ ವಿನಂತಿ ಮಾಡ್ತೀನಿ ಅಂದ್ರಿ.
ನಮ್ಮ ಪಿ ನಮ್ಮ ಸಂಘ ಸಂಸ್ಥೆಗಳಿಂದ
ಸಂಘದ
K P S
P K P S ಹಿಂಗಾಕೈತಿ ನೋಡ್ರಿ, ನಿಮ್ಗೆ ಎಟ್ಟದು ಬಾಸಟ್ ಅದು
ಹಾ
ಯಾ-
ಏಜ್ ಆದ ಕೂಡಲೇ ಸ್ವಲ್ಪ ಸ್ಲಿಪ್ ಆಕೈತಿ.
ಹಂಗಲ್ರಿ.
ನಾ ಹೇಳಿದ್ದು ಪಿ ಕೆ ಪಿ ಎಸ್ ನಿರ್ದೇಶಕರು ಯಾರಾದರೂ ಹೋದಲ್ಲಿ ತಾಲೂಕಿನ ಹಿತದೃಷ್ಟಿಯಿಂದ, ಸಂಘ ಸಂಸ್ಥೆ ಹಿತದೃಷ್ಟಿಯಿಂದ ತಾವು ಮತ್ತೆ ಮರಳಿ ತಮ್ಮ ಗೂಡಿಗೆ ಬರಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ವಿ.
ನಮ್ಮವ್ರು ಅದಾರ, ಒಂದು ಜೊತೆ ತಪ್ಪು ಹೋಗಿರ್ತಾರ, ಬರ್ರಿಪ್ಪ ಅಂತ ವಿನಂತಿ ಮಾಡ್ಕೊಂಡಿವಿ ಅಷ್ಟೇ.
ಏನೋ ಹಾ ಏನೋ ತಪ್ಪು ಕಲ್ಪನೆ ತಪ್ಪು ಕಲ್ಪನೆ ಹೋಗಿರ್ತಾರ, ತಿರುಗಿ ಬರ್ರಿ ಅಂತ ಹೇಳಿದೀವಿ.
ಸರ್, ಜನರು ಸರ್
ಸಾವುಕಾರ.
ಆದರೂ ಒಂದು ಎರಡು ಕಡೆ ಹೈಜಾಕ್ ಆಗಿದಾವ ಅಂತ ಕೇಳಿ ಬರಾಯ್ತಲ್ಲ ಸರ್,
ಈಗ
ಯಾವುದು Election ಅನ್ಕೊಳ್ಳೋ ಸ್ವಾಭಾವಿಕ ರೀ.
P K P S.
ನೀವು ಹೈಜಾಕ್ ಮಾಡಿ ಮಾಡಿ ಬರಂಗಿಲ್ಲ ಮ್ಯಾಮಿ.
ಹಾ ಈಗ ಸಾವುಕಾರ, ರಾಜ್ಯದೊಳಗ ಇದು ಪ್ರತಿಷ್ಠೆ ಕಣ ಆಗಿಬಿಟ್ಟಿತ್ತು ಇದು ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಮತ್ತು ಎಲೆಕ್ಟ್ರಿಕ್
Sir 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 sir
ಹ್ಮ್ ಹ್ಮ್
ಚುನಾವಣೆಗಳು. ಇವನ್ನ ಎಲ್ಲ ನೋಡೋದಾರ ಎಲ್ಲ ಲೀಡರ್ಸ್ ಐತಲ್ರಿ, ರಾಷ್ಟ್ರ ಮಟ್ಟದಾಗ ಧುರೀಣರಾಗ್ಲಿ, ರಾಜ್ಯ ಮಟ್ಟದಾಗ ಧುರೀಣರಾಗಲಿ, ಆದ್ರೆ ಇವು ಪ್ರತಿಷ್ಠತೆ ಒಳಗ ತಾವ್ ಯಾವ ರೀತಿ ಇವನ್ನ ಸ್ವೀಕಾರ ಮಾಡ್ತೇವೆ?
ಹ್ಮ್ ಹ್ಮ್ ನೋಡ್ರಿ, ಇದಕ್ಕೆ ಒಂದೇ ಒಂದು ಉತ್ತರ. ಬೆಳಗ್ಗೆ ಬೆಳಗಾವಿ ಜಿಲ್ಲಾ ಜನತೆ ಬಹಳ ಪ್ರಬುದ್ಧರದಾರ. ಮುಣುಗುವಂತ ಒಂದು ಡಿ ಸಿ ಸಿ ಬ್ಯಾಂಕನ್ನು ಉಳಿಸಿ ಇವತ್ತು ರಾಜ್ಯದಲ್ಲಿ ಒನ್ ನಂಬರ್ ಮಾಡಿದಾರೆ.
ಹ್ಮ್
ಬರುವಂತ ಚುನಾವಣೆಗಳಲ್ಲಿ ಸಹಿತ ನಮ್ಮ ಎಲ್ಲಾ ಪಿ ಕೆ ಪಿ ಎಸ್ ನಿರ್ದೇಶಕರು ಒಳ್ಳೆಯ ನಿರ್ದೇಶಕನ ಆಶ್ ಕೊಡ್ತಾರ ಅನ್ನುವಂತ ನನ್ನ ಮನಸ್ಸು ಹೇಳ್ತದೆ. ಮತ್ತು ಅದನ್ನ ರೀತಿ ಅವ್ರು ನಡ್ಕೋಬೇಕಾಗ್ತದೆ. ನಡ್ಲಿಲ್ಲ ಅಂದ್ರೆ ಸಂಸ್ಥೆ ಉಳಿದಿಲ್ಲ, ಸಂಸ್ಥೆ ಉಳಿಲಿಲ್ಲ ಅಂದ್ರೆ ಪಿ ಕೆ ಪಿ ಎಸ್ ಉಳಿದಿಲ್ಲ. ಇದು ಒಂದು. ಇನ್ನು ಹುಕ್ಕೇರಿ ತಾಲೂಕಿಗೆ ಬಂದು ಎಲೆಕ್ಟ್ರಿಕ್ ಸೊಸೈಟಿ ಮಾತು ಮಾತು ಮಾತಾಡ್ಬೇಕಾದ್ರೆ ಅಪ್ಪನಗೌಡರು ಬೆಳೆದ ಹುಟ್ಟಿ ಬೆಳೆದಂತ ನಾಡು, ಎಸ್ ಐ ಪಾಟೀಲರು, ಎಂ ಪಿ ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಇವರೆಲ್ಲ ಬೆಳೆದಂತ ನಾಡು. ಪ್ರಬುದ್ಧತೆ ಐತಿ, ಜಾಣ್ಮೆ ಐತಿ, ನಮ್ಮ ಸಂಸ್ಥಾ ನಮ್ಮ ಅಭಿಮಾನ ಐತಿ, ಸ್ವಾಭಿಮಾನ ಐತಿ. ಸ್ವಾಭಿಮಾನಕ್ಕೆ ಧಕ್ಕೆ ತಗೊಂಡು ಯಾವುದೋ ನಿರ್ಣಯಗಳು ನಮ್ಮ ತಾಲೂಕು ಜನ ಮೊದಲಿಂದ ಮಾಡಿಲ್ಲ, ಈಗೂ ಮಾಡಂಗಿಲ್ಲ, ಮುಂದೂ ಮಾಡೋದಿಲ್ಲ.
ಎ ಬಿ ಪಾಟೀಲ್ ಸಾಹೇಬ್ರೆ, ತಮ್ಮ ರಾಜಕೀಯ ಜೀವನದೊಳಗ ಇಷ್ಟೊಂದು ಸಹಕಾರಿ ಸಂಸ್ಥೆಗಳು ಕತ್ತಿ ಸಹೋದರ ಎಲ್ಲ ಬೆಳೆಸಿದ್ರು. ಆದ್ರೆ ಒಂದು ಚುನಾವಣೆದಾಗ ಅವ್ರು ವಾಪಸ್ ತಗೊಂಡ್ರೆ ಯಾಕೆ ಆ ಸಹಕಾರಿ ಸಂಸ್ಥೆಯೊಳಗ ರಾಜಕೀಯ ಬರಬಾರ್ದಂತೆ?
ನಾ ಹೇಳಿ ಓಪನ್ ಹೇಳಿದಿರಲ್ಲ.
ಹೇಗಿಲ್ಲ, ಯಾವ ಕೆಳಗಿಲ್ಲ ಸಾಹೇಬ್ರೆ.
ನೀವು ಕೇಳ್ರಿ, ನಮಗೇನಾಗೋದೈತಿ ನೋಡ್ರಿ.
ಹಾ
ಸಹಕಾರ ಅನ್ನೋದು ರಕ್ತಗತವಾಗಿ ಬರ್ಬೇಕು.
ಹ್ಮ್
ಸಹಕಾರ ಅನ್ನೋದು ಯಾವ ಸಾಲ್ಯಾಗ ಕಲ್ಸೋಲ್ಲ. That's in jeans. ರಕ್ತ ಅನ್ನೋದು ರಕ್ತಗತವಾಗಿ ಸಹಕಾರಿ ಭಾಗ ಬರ್ಬೇಕು. ಈ ಫಾರ್ ಎಕ್ಸಾಂಪಲ್ ನಮ್ಗಿಂತ ಸ್ಟ್ರಾಂಗ್ ಮಹಾರಾಷ್ಟ್ರದಲ್ಲಿ ಕೋಆಪರೇಟಿವ್ ಸೆಕ್ಟರ್, ನೀವು ಹ್ಞೂ ಅಂತೀರಿ.
ಹೌದೌದು ಸರ್.
ಅದ್ರ ನಂತರ ಈಗ ನಮ್ಮ ಸಂಬಂಧಗಳು ದಕ್ಷಿಣ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದ ಸಂಬಂಧಗಳು ಮಹಾರಾಷ್ಟ್ರ ಜೋಡಿ ಇಲ್ಲ, ಅದ್ರ ಪ್ರಭಾವ ನಮ್ಮ ಉತ್ತರ ಕರ್ನಾಟಕ ಬಂದೈತಿ.
ಯಾರು ಯಾರು ಸರ್?
ಉತ್ತರ ಕರ್ನಾಟಕದ ಬಾಗಲಕೋಟ್, ಬಿಜಾಪುರ್, ಬೆಳಗಾವ್ ಈ ನಾಲ್ಕೈದು ಜಿಲ್ಲೆಗಳಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಸಾಲಿಡ್ ಇಲ್ರಿ.
ಯಾರು?
ಅದು ನಮ್ಮ ಜೀನ್ಸ್ ಆಗಿ ಬಂದೈತಿ.
ಹ್ಞೂ, ಕರೆಕ್ಟ್.
ಆ ಜೀನ್ಸ್ ಆಗಿ ಬರೋದ್ರಿಂದ ನಾವು ಇನ್ನೂ ಇನ್ನೂ ಹತ್ತು ಮತ್ತೆ ಹೊಸ ಹೊಸ ಯಾವ್ದು ಸಂಘ ಸಂಸ್ಥೆಗಳು ಹುಟ್ಟಾಕವ್ರನ್ನ, ಮತ್ತೆ ಅವ್ರು ಯಾರು ಜೀನ್ಸ್ದಾಗ ಇರುದಿಲ್ಲ ಅದ್ರ ಬಗ್ಗೆ ಅವ್ರು ಚಲೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡೋದಿಲ್ಲ.
ಹ್ಞೂ.
ಫಾರ್ ಎಕ್ಸಾಂಪಲ್ ಇಲ್ಲಿ ಎಷ್ಟು ಕೋಆಪರೇಟಿವ್ ಸೆಕ್ಟರ್ ಸ್ಟ್ರಾಂಗ್ ಐತಿ, ದಕ್ಷಿಣ ಕರ್ನಾಟಕದಾಗ ಸ್ಟ್ರಾಂಗ್ ಐತಿ ಹೇಳ್ರಿ.
ಇಲ್ಲ.
ಮತ್ತೆ ಮಹಾರಾಷ್ಟ್ರ ಉತ್ತರ ಕರ್ನಾಟಕ ಬಿಟ್ರೆ ಗುಜರಾತ್ದಾಗ ಐತಿ, ಗುಜರಾತ್ ಬಿಟ್ರೆ ಬಾಕಿ ದೇಶ ಮತ್ತೆ ಎಲ್ಲಿ ಕೋಆಪರೇಟಿವ್ ಸೆಕ್ಟರ್ ಸ್ಟ್ರಾಂಗ್ ಐತೇನ್ರಿ?
ಇಲ್ಲ ಇಲ್ಲ.
ಜೀನ್ಸ್ದಾಗ ಬರಬೇಕು.
ಕರೆಕ್ಟ್.
ಬಾಂಬೆ ಗೌರ್ಮೆಂಟ್ ಇದ್ದಾಗ ನಾವು ಇವತ್ತು ದಿವಸ ಬಾಂಬೆ ಗೌರ್ಮೆಂಟ್ದಾಗ ಇದ್ದಂಥ ಜನ ನಾವು, ನಮ್ಮ ಸಂಬಂಧಗಳು ಭಾಳ ಆಗಿ ಬಂದವು.
ಅವು ತಗೊಂಡು ಕಡೆ.
ಆ ಸಹಕಾರಿ ಕ್ಷೇತ್ರದಲ್ಲಿ ಸರ್ ಸರ್ ನಮ್ಮ ಅಜ್ಜ ಮುತ್ತಜ್ಜ ಅವರ ಅಪ್ಪ ಎಲ್ಲರೂ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬಂದ್ವಿ. ಅದ್ರ ಅನುಭವ ಅದ. ಫಾರ್ ಎಕ್ಸಾಂಪಲ್ ನೀವು ಬೆಲ್ಲದ ಬಾಗೇವಾಡಿ ಅದ, ಬೆಲ್ಲದ Bagewadi B K P S ಹತ್ತೊಂಬತ್ತು ನೂರ ನಾಲ್ಕು ಡಿಸೆಂಬರ್ ಮೂವತ್ತಕ್ಕೆ ಸ್ಥಾಪನಾ ಆದ, ಆರು ರೂಪಾಯಿ ಇಪ್ಪತ್ತು ಪೈಸೆ ನಮ್ಮ ಮುತ್ತಜ್ಜ ಬಸಪ್ರಭು ಕತ್ತಿ ಸ್ಥಾಪನೆ ಮಾಡಿದವರು. ಇವತ್ತು ಅದು ಅವನು ಜೀನ್ಸ್ ಆಗಿತ್ತು, ಮಾಡ್ಯಾನ ಅವನೇ. ಅದಕ್ಕಿಂತ ಮೊದಲೇ ಸ್ಥಾಪನೆ ಆಗಿದ್ದು ಕಣಿಗನಾಳ ಸಿದ್ದನಗೌಡರು ಸ್ಥಾಪನೆ ಮಾಡಿದ್ರು ಗದಗದ್ದು.
ಗದಗ ಗದಗ
ಈಗ ಧಾರವಾಡ ಜಿಲ್ಲೆಗೆ, ಆಗಿನ ಗದಗ ಈಗಿನ ಧಾರವಾಡ ಜಿಲ್ಲೆನೂ ಐತದು. ಅವ್ರು ಸ್ಥಾಪನೆ ಮಾಡಿದ್ರು ಫಸ್ಟು. ಅದ್ರ ನಂತರ ಸ್ಥಾಪನೆ ಆಗಿದ್ದು ಬಾಗೇವಾಡಿ, ಬೆಲ್ಲದ ಬಾಗೇವಾಡಿ. ಹಂಗೆ ಈ ಭಾಗದಾಗ ಸಾಕಷ್ಟು ಆಗ್ಯಾವ. ಈಗ ಫಾರ್ ಎಕ್ಸಾಂಪಲ್ ನೀವು ಬೋಜಕ್ಕೆ ಹೋಗ್ರಿ, ಬೋಜಾಗ ತಂಬಾಕ ಬೋದ್ ಬೋದ್ ಸೊಸೈಟಿ ಅಂತ ಸ್ಥಾಪನೆ ಮಾಡ್ಯಾರ ಅವ್ರು. ಬೋದ್ ನೀವು ಒಳಗೆ ಇಡ್ತಿರಲ್ಲ, ಅದ್ರ ಮ್ಯಾಗ ಅಡ್ವಾನ್ಸ್ ಕೊಡ್ತಾರ ಅವ್ರ. ನೀವು ತಂಬಾಕು ಬೆಳೆದು ಬೋದ್ ಇಡ್ತೀರಿ, ಅವ್ ಮಾರುತಕ್ಕ ಅಂದ್ರೆ ಅದ್ರ ಮ್ಯಾಗ ಫಿಫ್ಟಿ ಪರ್ಸೆಂಟ್ ಅಡ್ವಾನ್ಸ್ ಕೊಡ್ತಾರ ಅವ್ರು. ಬೋದ್ ಸೊಸೈಟಿನ ಐತಿ,
ಟೊಬ್ಯಾಕೊ ಅಂತೀರಿ.
ಟೊಬ್ಯಾಕೋ ಬೋದ್ ಸೊಸೈಟಿ ಅಂತ ಐತ್ರಿ, ಬೋದ್ ಸೊಸೈಟಿ ಅಂತ ಹೆಸರು ಐತಿ ಅದು, ಬೋದ್ದಾಗ ಐತಿ ನೋಡ್ರಿ.
ಸರ್, ಇವೆರಡೂ ಸಂಸ್ಥೆ D C C and H R E C S ಅವಿರೋಧ ಸಾಧ್ಯತೆ ಐತೋ?
ಸರ್, ಈಗ taluk
ಆದ್ರೆ ಸ್ವಾಗತ ಮಾಡ್ತೇವೆ, ಒಳ್ಳೇದಾಗಲಿಲ್ಲ.
ಆದ್ರೆ ರೆಡಿ ಐತಿ.
ಸರ್ ತಮ್ಮ ಪೆನಲ್ ಸರ್, ಪೆನಲ್ ಪೆನಲ್
ಹಾ,
ತಮ್ಮ ಪೆನಲ್
ಅವ್ರ
ಪೆನ್ನೆಲ್ ಹೆಸರು.
ನಿಮ್ಮ ಪ್ಯಾನಲ್ ಹೆಸರು
ಅದು ಮಾಡ್ತೇವಲ್ಲ.
ಪೆನಲ್ ಇದು ಪೆನಲ್ ಮಾಡುವಂತ ಪ್ರಶ್ನೆ.
ಓ ಪೆನಲ್ ಅಲ್ರಿ, ಈಗ ನಾಮಿನೇಷನ್ ಕೊಡ್ಬೇಕು. ಮೊದಲು ವೋಟರ್ ಲಿಸ್ಟ್ ರೆಡಿ ಆಗ್ಬೇಕು ಒಂಬತ್ತಕ್ಕ. ನಾವು ಕ್ಯಾಂಡಿಡೇಟ್ಗಳು ರೆಡಿ ಮಾಡ್ಬೇಕು. ಬಂದಾಗ ಅದು ಪೆನಲ್, ಈಗೇನೈತೆ ಪೆನಲ್?
ಅವ್ರು ಮಾಡಿದಾರಲ್ಲ ಸರ್, ಅಪ್ಪನಗೌಡ ಪಾಟೀಲ್ ಪೆನಲ್ ಅಂತ ಹೇಳ್ತಾರೆ ಈಗ
ನಾವೆಲ್ಲ ಸ್ವಾಭಿಮಾನಿ ತಾಲೂಕ.
ಹ್ಮ್
ಸರ್. ಈಗ ಸರ್, ತಾಲೂಕಿನ ಜನ ಸಾಕಷ್ಟು ಗೊಂದಲದಲ್ಲಿರೋ ಸರ್. ಮೊದಲಿಂದನೂ ಕೂಡ
ಏ ಕೇಳಪ್ಪ ಇಲ್ಲಿ, ನಾ ಹೇಳ್ತೇನೆ.
ಗೊಂದಲದಾಗ ನೀ ಅದಿ, ಬಹುಶಃ ತಾಲೂಕಿನ ಜನ ಯಾರು ಇಲ್ಲ.
ಸರ್, ನಾನ್ ನಾನ್ ಸರ ಇಬ್ರು ಯಾಕೆ ಜಗಳಾಡ್ದರು?
ಏ ಚೇತನ, ಏ ಕೇಳಿಲಿ, ಏ ಕೇಳಿಲಿ, ಒನ್ ಮಿನಿಟ್ ಕೇಳಿಲಿ, ಏ ಕೇಳಿಲಿ.
ಜಾರಕಿಹೊಳಿ ಹಾಗೂ ಕಟ್ಟಿ ಸರ್, ಇವ್ರು ಸಾಕಷ್ಟು ಹೊಂದಾಣಿಕೆ ಇತ್ತು, ಈಗ ಯಾಕೆ ಇಷ್ಟು?
ಅಪ್ಪನಗೌಡ್ರು ಹೆಸರು ಹೇಳಿದ್ರೆ ಅಪ್ಪನಗೌಡ್ರು ಆಗೋದಿಲ್ಲ. ತಿಳಿ ಅಪ್ಪನಗೌಡ ಗರಡಿಗೆ ತೆಗಿವ್ರು ಯಾರು ನೋಡಿದಾರಲ್ಲ ಹೆಸರು ಹೇಳವ್ರು. ನಾವು ಅವ್ರ ಗರಡ ತರ ಇದ್ರು ನೋಡಿದೀವಿ, ಕೂತ್ ಅವ್ರು ಕೂಡ ಬೆಳೆದೀವಿ ತಿಳಿತಾ, ಹೌದಲ್ಲ?
ಸರ್ ಈಗ
ಅದಕ್ಕ ಸ್ವಾಭಿಮಾನಿ ನಮ್ಮ ಪೆಲ್ಲ ಕೆಸ
ಸರ್ ಈಗ ಇಲೆಕ್ಷನ್ ಆದ್ರೆ what will be the burden, economic burden on society?
ತಿಳ್ಕೊಬೇಕು.
ಯಾಕಂದ್ರೆ ಮತ್ತೆ ಅವ್ರು ಅದನ್ನೆಲ್ಲ ಅವ್ರು ತಿಳ್ಕೊಬೇಕು.
ಇದ್ರ ದೃಷ್ಟಿಯಿಂದ ಮಾಡಿಕೊಟ್ಟಿದ್ದಿಲ್ಲ.
ಎಷ್ಟು ಆಗ್ಬೋದು ನಿಮ್ಮ ಪ್ರಕಾರ? ಎಷ್ಟು ಆಗ್ಬೋದು?
ಹ್ಮ್ ನೋ ನೋ ನಾ ನಮಗೇನೋ ಕ್ಯಾಲ್ಕುಲೇಷನ್ ಬೇಡ, ಬಟ್ ಅದು ಬರ್ಡನ್ ಸೊಸೈಟಿ ಮ್ಯಾಗ ಸ್ವಾಭಾವಿಕ ಬರ್ಡನ್ ತಡೆಗಟ್ಟಬೇಕು.
ಎಷ್ಟು ಆಗ್ಬೋದು?
ಬಟ್ ಅವಾಗ ಹಿರಿಯರ ಕಿರಿಯರ ಹೇಳೋರ ಕೇಳೋರ ಅವತ್ತಿನ ನಿರ್ಮಾಣದಾಗಿತ್ತು.
ಸರ್ ಒಂದು
ಮತ್ತು ಇವತ್ತೆಲ್ಲ ರೊಕ್ಕ ಹಸು ಮಂದಿ ಬರ್ತೈತೆ ಅಂದ್ಕೊಳ್ಳಿ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ಮತ್ತೊಂದು ಇರ್ಬೋದು.
ಈಗ ಡಿ ಸಿ ಕೇಳ್ರಿ, ಈಗ ElectricSociety ಎಲೆಕ್ಷನ್ ಸಲುವಾಗಿ ಜನರಲ್ ಎಲೆಕ್ಷನ್ ಬೂತ್ ವೈಸ್ ಹತ್ತು ಹತ್ತು ಸಾವಿರ ಕೊಡೋದ್ರೆ ಹಂಗೆ ಕೊಡಾಕತ್ತಾರ.
ಸಾಮಾನ್ಯ
ಎಲ್ರಿ ಕೇಳಿದ್ರಿ ರಮಣ್ ಕೊಡೋದ್ರಿಲ್ಲ.
ಹೌದು.
ನಾವು ಕಲ್ ನೋಡಪ್ಪ, ಇದಕ್ಕೂ ಸಹಕಾರ ಸಂಸ್ಥೆ ಮತ್ತು ಚುನಾವಣೆ ನಮಗೆ ಇಚ್ಛೆ ಆಯ್ತು, ಅವ್ರಿಗೆ ಇಚ್ಛೆ ಆಯ್ತು.
ನೀವು ಕೊಡ್ತೀರೇನಿಲ್ಲ ಸರ್?
ನಾವೇನಿಲ್ಲಪ್ಪ, ಆ ನಾವೇನಪ್ಪ, ನಾವು ರೊಕ್ಕ ಇಲ್ಲ, ಕೈ ಮುಕ್ಕೋತೀವಿ ನಾವು.
ಅವ್ರು ಕೊಡೋದಾರ ಸರ್, ನೀವು ಕೊಡೋರು ಇಲ್ಲ ಸರ್.
ನಾವು ಕೈ ಮುಕ್ಕೊಂಡು ತಿರುಗಾಡ್ತೀವಿ. ಕೆಲಸಗಾರರು ಒಂದು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಯಾರು ಸೇವಾ ಮಾಡಕ್ಕೆ ಹೇಳಿ
ಹ್ಮ್
ಈಗ ಗೊಂದಲಂತೂ ಐತಿ ಸರ್, ಗೊಂದಲಂತೂ ಐತಿ.
ಮಾಡ್ತೀವಿ.
ಕುಮಾರಣ್ಣ ಯಾರು ಪ್ರೊಡ್ಯೂಸರು ಡೈರೆಕ್ಟರ್ ಸರ್?
ಯಾರು
ಯಾರು ಪ್ರೊಡ್ಯೂಸರ್?
ಏನ ತಾಲೂಕಿನಾಗ ಏನೇ ನಿರ್ಣಯಗಳು ಅದಕ್ಕೂ ಇಬ್ರು ಜವಾಬ್. ಒಳ್ಳೆ ನಿರ್ಣಯ ಆದ್ರೂ ನಾವಿಬ್ರು ಜವಾಬ್ದಾರಿ, ಕೆಟ್ಟ ನಿರ್ಣಯ ಆದ್ರೂ ನಾವಿಬ್ರು ಜವಾಬ್ದಾರಿ.
ಏ ಏ ಕೇಳಿಲಿ, ಏ
ಕುಮಾರಣ್ಣ ಯಾರು ಕೇಳ್ತಾರೆ?
ಅ- ಅದೇ ನಾವು ವಿಷಯಕ್ಕೆ ಉತ್ತರ ಕೊಡಂಗಿಲ್ಲ.
ರಾಮಗೌಡ ಕೇಳಿಲಿ, ಏ ಕೇಳಿಲಿ, ಇಲ್ಲಿ ಪ್ರೊಡ್ಯೂಸರು ನಾವ, ಡೈರೆಕ್ಟರ್ ನಾವ.
ಸರ್, ಶಾಸಕರು ಬರ್ತಾರೆ ಸರ್ ಮುಂದಿನ ದಿನದಲ್ಲಿ.